ಹರಿ ಓಂ. ನನ್ನ ಚಾನಲ್ಗೆ ಸ್ವಾಗತ. ಇಂದು ನಾನು ಕಾರ್ತೀಕ ಸೋಮವಾರದ ಪ್ರಯುಕ್ತ ಬಿಲ್ವಾಷ್ಟಕ ಮತ್ತು ಬಿಲ್ವಾಷ್ಟಕದ ಫಲಶ್ರುತಿಯೊಂದಿಗೆ ಅದರಿಂದಾಗುವ ಅನೇಕ ಉಪಯೋಗಗಳನ್ನು ತಿಳಿಸೋದಕ್ಕೆ ಬಂದಿದ್ದೀನಿ. ಮೊದಲು ಬಿಲ್ವಾಷ್ಟಕವನ್ನು ಕೇಳೋಣ.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಅಕ್ಷಮಾಲಾಧರಂ ಪೂತಂ ಶೂಲಪಾಣಿಂ ಜಟಾಧರಂ ಪಾಶಾಂ ಡಮರುಪಾಣಿಂ ಚ ಏಕಬಿಲ್ವಂ ಶಿವಾರ್ಪಣಂ. ತ್ರಿಶೂಲಧಾರಿಣಂ ದೇವಂ ನಾಗಾಭರಣಭೂಷಿತಂ ವಿಭೂತಿಭೂಷಿತಂ ಶಾಂತಂ ಏಕಬಿಲ್ವಂ ಶಿವಾರ್ಪಣಂ. ಸೂರ್ಯಕೋಟಿ ಸಮಪ್ರಭಂ ಚಂದ್ರಕೋಟಿ ಸುಶೀತಲಂ ತ್ರಯಂಬಕಂ ಮಹಾದೇವಂ ಏಕಬಿಲ್ವಂ ಶಿವಾರ್ಪಣಂ. ಅಖಂಡೈಕರೂಪಂಚ ಅನಾದಿಮತ್ಯನಂತಮಂ ನಾದಬ್ರಹ್ಮಮಯಂ ದೇವಂ ಏಕಬಿಲ್ವಂ ಶಿವಾರ್ಪಣಂ. ಗಂಗಾಧರಂ ಮಹೇಶಾನಾಂ ನೂತನಾಗ್ರೇಯವಾಹನಂ ನೀಲಕಂಠಂ ಜಟಾಜೂಟಂ ಏಕಬಿಲ್ವಂ ಶಿವಾರ್ಪಣಂ. ಲಕ್ಷ್ಮೀಪ್ರಿಯಂ ಮಹಾದೇವಂ ಲೋಕೇಶಂ ನಾಗನಾಯನಂ ಪ್ರಸನ್ನವದನಂ ಚೈವ ಏಕಬಿಲ್ವಂ ಶಿವಾರ್ಪಣಂ. ಬಿಲ್ವಾಷ್ಟಕಮಿದಂ ಪುಣ್ಯಂ ಯಃ ಪಠೇ ಭಕ್ತಿಸಂಯುತಾ ಶಿವಸದೃಶಂ ಪುರುಷಂ ನ ದೃಷ್ಟೌ ಪುನಃ ಪುನಃ.
ಇನ್ನು ಈ ಬಿಲ್ವಾಷ್ಟಕದ ಭಾವಾರ್ಥವನ್ನು ನೋಡೋಣ. ಮೊದಲನೇ ಶ್ಲೋಕವಾದಂತಹ
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ.
ತ್ರಿದಳಂ ಎಂದರೆ ಮೂರು ದಳಗಳಿರುವ, ತ್ರಿಗುಣಾಕಾರಂ ಅಂದರೆ ಸತ್ವ ರಜಸ್ ತಮಸ್ ರೂಪವನ್ನು ಹೊಂದಿರುವಂತಹ ಮೂರು ಕಣ್ಣುಗಳುಳ್ಳಂತಹ ತ್ರಿನೇತ್ರನಾದಂತಹ ಶಿವನಿಗೆ ಮೂರು ಆಯುಧಗಳ ಅಂದರೆ ತ್ರಿಶೂಲ, ಪಾಶ, ಡಮರುಗ, ತ್ರಿಯಾಯುಧ ಅಂದರೆ ತ್ರಿಜನ್ಮ ಪಾಪ ಸಂಹಾರ ಅಂದರೆ ಮೂರು ಜನ್ಮಗಳಿಂದ ಕೂಡಿದ ಪಾಪವನ್ನು ನಾಶ ಮಾಡುವ ಶಕ್ತಿ ಉಳ್ಳವ ಅಂತ ಅರ್ಥ ಬರುತ್ತೆ. ಏಕಬಿಲ್ವಂ ಶಿವಾರ್ಪಣಂ ಅಂದರೆ ಇದನ್ನೆಲ್ಲ ನೆನೆಸ್ಕೊಂಡು ಪರಮೇಶ್ವರನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದಾಗಿದೆ. ಸರಳವಾದ ಒಂದು ಬಿಲ್ವಪತ್ರವು ಪಾಪಕ್ಷಯ ಹಾಗೂ ಜೀವನ ಶುದ್ಧಿಯನ್ನು ಕೊಡುತ್ತೆ.
ಇನ್ನು ಎರಡನೇ ಶ್ಲೋಕ ಅಕ್ಷಮಾಲಾಧರಂ ಪೂತಂ ಶೂಲಪಾಣಿಂ ಜಟಾಧರಂ ಪಾಶಂ ಡಮರುಪಾಣಿಂಚ ಏಕಬಿಲ್ವಂ ಶಿವಾರ್ಪಣಂ.
ಶಿವನು ಸಂಯಮ, ಜ್ಞಾನ, ತ್ಯಾಗ, ನಿಯಮ ಇವುಗಳ ರೂಪವಾಗಿದ್ದಾನೆ. ಒಂದು ಬಿಲ್ವಪತ್ರೆಯನ್ನು ಇವನಿಗೆ ಸಮರ್ಪಣೆ ಮಾಡುವುದರಿಂದ ಅವನು ಮುಕ್ತಿಯನ್ನು ಕರುಣಿಸ್ತಾನೆ ಅಂತ ಈ ಶ್ಲೋಕದಲ್ಲಿ ಅವನು ಅಕ್ಷಮಾಲೆ, ಶೂಲ, ಜಟಾಜೂಟ, ಪಾಶ, ಡಮರು ಇವುಗಳನ್ನು ಧರಿಸಿರುವವನು ಅಂತ ಹೇಳಲಾಗಿದೆ. ಇನ್ನು ಮೂರನೇ ಶ್ಲೋಕ
ತ್ರಿಶೂಲಧಾರಿಣಂ ದೇವ ನಾಗಾಭರಣಭೂಷಿತಂ ವಿಭೂತಿಭೂಷಿತಂ ಶಾಂತಂ ಏಕಬಿಲ್ವಂ ಶಿವಾರ್ಪಣಂ.
ಅಂದರೆ ತ್ರಿಶೂಲ, ನಾಗಾಭರಣ, ವಿಭೂತಿ, ಶಾಂತ ಸ್ವರೂಪ ಇವೆಲ್ಲ ಇರುವಂತಹ ಶಿವನಿಗೆ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸುತ್ತಿದ್ದೇನೆ. ಶಿವನು ಶಾಂತಿ, ನಿರ್ಲಿಪ್ತತೆ, ತಪಸ್ಸಿನ ಧಾರ್ಮಿಕ ಚಿಹ್ನೆಗಳನ್ನು ಉಳ್ಳವನಾಗಿದ್ದಾನೆ ಎನ್ನಲಾಗಿದೆ. ಇನ್ನು ನಾಲ್ಕನೇ ಶ್ಲೋಕ
ಸೂರ್ಯಕೋಟಿ ಸಮಪ್ರಭಂ ಚಂದ್ರಕೋಟಿ ಸುಶೀತಲಂ ತ್ರಯಂಬಕಂ ಮಹಾದೇವಂ ಏಕಬಿಲ್ವಂ ಶಿವಾರ್ಪಣಂ.
ಶಿವನು ಸೂರ್ಯನಂತೆ ಜ್ವಲಿಸುತ್ತಾನೆ, ಚಂದ್ರನಂತೆ ಶೀತಲನಾಗಿದ್ದಾನೆ, ಮೂರು ಕಣ್ಣಿನ ದೇವನಾಗಿದ್ದಾನೆ. ಮಹಾದೇವನಿಗೆ ನನ್ನ ಪ್ರಣಾಮಗಳು ಮತ್ತು ಅವನಿಗೆ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸುತ್ತಿದ್ದೇನೆ ಎಂದು ಈ ಶ್ಲೋಕವು ತಿಳಿಸುತ್ತದೆ. ಶಿವನು ಕಠೋರತೆಯು ಹಾಗೂ ಕರುಣೆಯು ಒಟ್ಟಿಗೆ ಇರುವಂತಹ ಒಂದು ಶಕ್ತಿಯಾಗಿದ್ದಾನೆ. ಇನ್ನು ಐದನೇ ಶ್ಲೋಕ.
ಅಖಂಡೈಕರೂಪಂಚ ಅನಾದಿಮದ್ಯನಂತಮಂ ನಾದಬ್ರಹ್ಮಮಯಂ ದೇವಂ ಏಕಬಿಲ್ವಂ ಶಿವಾರ್ಪಣಂ.
ಶಿವನು ಓಂಕಾರದ ಮೂಲವಾಗಿದ್ದಾನೆ. ಅವನಿಗೆ ಆದಿ, ಮಧ್ಯ ಮತ್ತು ಅಂತ್ಯವಿರುವುದಿಲ್ಲ. ಅಂತಹ ನಾದ ಬ್ರಹ್ಮನಾಗಿದ್ದಾನೆ. ಅಂತಹ ಪರಮೇಶ್ವರನಿಗೆ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸುತ್ತಿದ್ದೇನೆ ಅಂತ ಈ ಶ್ಲೋಕವು ತಿಳಿಸುತ್ತದೆ. ಬಿಲ್ವಪತ್ರೆಯಿಂದ ಪೂಜಿಸುವುದು ಒಂದು ಕರ್ಮ ಮಾತ್ರ ಅಲ್ಲ, ಅದು ಬ್ರಹ್ಮತತ್ವಕ್ಕೆ ಸಲ್ಲಿಸುವಂತಹ ಒಂದು ಆಚರಣೆಯಾಗಿದೆ. ಇನ್ನು ಆರನೇ ಶ್ಲೋಕ.
ಗಂಗಾಧರಂ ಮಹೇಶಾನಂ ನೂತನಾಗ್ರೇಯವಾಹನಂ ನೀಲಕಂಠಂ ಜಟಾಜೂಟಂ ಏಕಬಿಲ್ವಂ ಶಿವಾರ್ಪಣಂ.
ಅಂದರೆ ಗಂಗಾಧರ, ಮಹೇಶ, ನೀಲಕಂಠ, ನಂದಿಯ ವಾಹನನಾದಂತಹ ಮಹೇಶ್ವರನಿಗೆ ಒಂದು ಬಿಲ್ವಪತ್ರೆಯನ್ನು ಅರ್ಪಿಸುತ್ತಿದ್ದೇನೆ ಅಂತ ಈ ಶ್ಲೋಕ ತಿಳಿಸುತ್ತೆ. ಶಿವನ ದಯೆ, ತ್ಯಾಗ, ಲೋಕಕ್ಷೇಮದ ಬಗ್ಗೆ ಈ ಶ್ಲೋಕವು ನಮಗೆ ತಿಳಿಸಿಕೊಡುತ್ತೆ. ಇನ್ನು ಏಳನೇ ಶ್ಲೋಕ.
ಲಕ್ಷ್ಮೀಪ್ರಿಯಂ ಮಹಾದೇವಂ ಲೋಕೇಶಂ ನಾಗನಾಯನಂ ಪ್ರಸನ್ನವದನಂ ಚೈವ ಏಕಬಿಲ್ವಂ ಶಿವಾರ್ಪಣಂ.
ಲಕ್ಷ್ಮೀಪ್ರಿಯನಾದಂತಹ, ಲೋಕಾಧಿಪತಿಯಾದಂತಹ, ಶಾಂತ ಸ್ವರೂಪಿಯಾದಂತಹ ಪರಮೇಶ್ವರನಿಗೆ ಒಂದು ಬಿಲ್ವಪತ್ರೆಯನ್ನು ಸಮರ್ಪಿಸುತ್ತಿದ್ದೇನೆ ಅಂತ ಈ ಶ್ಲೋಕವು ತಿಳಿಸುತ್ತೆ. ಬಿಲ್ವ ಪೂಜೆ ಆಧ್ಯಾತ್ಮಿಕ ಹಾಗೂ ಲೌಕಿಕ ಕ್ಷೇಮವನ್ನು ನಮಗೆ ಒದಗಿಸುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಎಂಟನೇ ಶ್ಲೋಕ ಮತ್ತು ಫಲಶ್ರುತಿಯನ್ನು ನೋಡೋಣ.
Bilvashtakam ಇದಂ ಪುಣ್ಯಂ ಯಃ ಪಠೇ ಭಕ್ತಿ ಸಂಯುತ ಶಿವಸದೃಶಂ ಪುರುಷಂ ನ ದ್ರಷ್ಟವ್ಯಂ ಪುನಃ ಪುನಃ.
ಈ ಬಿಲ್ವಾಷ್ಟಕದ ಫಲಶ್ರುತಿ ಏನೆಂದರೆ, ಈ ಬಿಲ್ವಾಷ್ಟಕವು ಕರ್ಮದೋಷ ಮತ್ತು ಪಾಪಕ್ಷಯವಾಗಿದೆ. ಈ ಶ್ಲೋಕದ ಪಠಣೆಯಿಂದ ಮನಃಶಾಂತಿ, ದೈವ ಕೃಪೆ, ಆರೋಗ್ಯ ರಕ್ಷಣೆ, ಗ್ರಹದಲ್ಲಿ ಶಾಂತಿ ಮತ್ತು ಅತ್ಯಂತ ಫಲಕಾರಿಯಾಗಿದೆ. ಇನ್ನು ಈ ಬಿಲ್ವಾಷ್ಟಕವನ್ನು ಪಠಿಸುವಂತಹ ಸರಿಯಾದ ದಿನ ಯಾವುದಂದರೆ ಸೋಮವಾರ. ಸೋಮವಾರ ಅತ್ಯಂತ ಶ್ರೇಷ್ಠಕರವಾಗಿದೆ. ಇನ್ನೊಂದು ಕಾರ್ತಿಕ ಮಾಸ. ಕಾರ್ತಿಕ ಮಾಸವು ಶಿವನಿಗೆ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಇನ್ನು ಮಾಸ ಶಿವರಾತ್ರಿ ಮತ್ತು ಪ್ರತಿದಿನ ಬೆಳಿಗ್ಗೆ ಅಭಿಷೇಕದ ನಂತರ ಒಂದು ಬಾರಿ ಪಠಿಸಬೇಕು. ಸಾಯಂಕಾಲ ದೀಪವನ್ನು ಬೆಳಗಿ ನಂತರ ಇದನ್ನು ಪಠಿಸಬೇಕು. ಈಗ ನಾಳೆ ಬರುವ ಕಾರ್ತೀಕ ಸೋಮವಾರ ಅತ್ಯಂತ ಶುಭದಾಯಕವಾಗಿದೆ. ಈ ದಿನ ಈಶ್ವರನ ಕೃಪೆಗೆ ಒಳಗಾಗಬೇಕೆಂದರೆ ಬಿಲ್ವಾಷ್ಟಕವನ್ನು ಪಠಿಸಿ. ಭಕ್ತಿಯಿಂದ ಬೇಡಿದ್ದನ್ನೆಲ್ಲ ಕೊಡುವ ಪರಮೇಶ್ವರನು ನಿಮ್ಮೆಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ನನ್ನ ಮಾಹಿತಿಗಳು ಮತ್ತು ಧಾರ್ಮಿಕ ವಿಚಾರಗಳು ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಸದಾ ಫಾಲೋ ಮಾಡಿ. ಧನ್ಯವಾದಗಳು.